ಎಲ್ಲರಿಗೂ ನಮಸ್ಕಾರ. ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದ ಮುಂದೆ ಏನು ಈ ಒಂದು ವಿಗ್ರಹ ಇರುತ್ತೆ, ಅಂದರೆ ಒಂದು ಬರವಣಿಗೆ ರೂಪದಲ್ಲಿರುವಂತಹ ಈ ಕಲ್ಲು, ಇದು ನಮ್ಮ ಪೂರ್ವಜರು ನಮ್ಮ ಮುಗುಳಿ ಗ್ರಾಮದಲ್ಲಿ ಸ್ಥಾಪನೆಯನ್ನು ಮಾಡಿರ್ತಾರೆ. ಕಾಲಾಂತರದಿಂದ ಇದರ ಒಂದು ಶಕ್ತಿ ಕುಂದಿ ಹೋಗಿರುತ್ತೆ. ಆದ್ದರಿಂದ ಇವತ್ತು ಇದಕ್ಕೆ ಪುನಃ ಶಕ್ತಿಯನ್ನು ತುಂಬುವಂಥ ಪ್ರಯತ್ನನ ಮಾಡಿದ್ದಾರೆ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ. ಅದೇ ರೀತಿ ಏನಿದೆ ದವಸ ಧಾನ್ಯಗಳಿರ್ಬೋದು, ಮತ್ತು ಪ್ರತಿಯೊಂದು ಆ ಪೂಜೆ ಸಾಮಗ್ರಿಗಳೇನಿರುತ್ತೆ ಪ್ರತಿಯೊಂದನ್ನು ಸಹ ಈ ಒಂದು ದಿನದಲ್ಲಿ ತಗೊಂಬಂದು ನಮ್ಮ ದೇವಸ್ಥಾನದ ಮುಂದ್ಗಡೆ ಅರಳಿ ಮರ ಇದೆ. ಆ ಅರಳಿ ಮರಕ್ಕೆ ದಾರ ಅಂದರೆ ಪೂಜೆ ಸಾಮಗ್ರಿಗೆ ಏನು ಬೇಕಾಗಿರುತ್ತೆ ಪ್ರತಿಯೊಂದನ್ನು ಸಹ ಉಪಯೋಗಿಸ್ಕೊಂಡು ಸಕಲ ಗ್ರಾಮಸ್ಥರೆಲ್ಲರೂ ಕೂಡ ಬಂದು ಮತ್ತು ಪೂಜಾರಿ ಆದಂತಹ ಶಾಂತಣ್ಣ ಹಾಗೂ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ, ಒಂದು ಪೂಜಾ ಕಾರ್ಯಕ್ರಮದಲ್ಲಿ. ಅದೇ ರೀತಿ ಇದೇ ನಮ್ಮ ಊರಿನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಮುಂಭಾಗದಲ್ಲಿನೇ ಈ ಒಂದು ವಿಗ್ರಹ ಅಂದರೆ ಕಲ್ಲಿರೋದು, ಬರವಣಿಗೆ ರೂಪದಲ್ಲಿರುವಂತಹ ಕಲ್ಲು, ನಮ್ಮ ಪೂರ್ವಜರು ಸ್ಥಾಪನೆ ಮಾಡಿದಂತಹ ಕಲ್ಲು. ಈಗೇನು ನೋಡ್ತಾ ಇದ್ದೀವಿ, ಇದು ನಮ್ಮ ಊರಿನ ಶ್ರೀ ವೀರಾಂಜನೇಯ ಸ್ವಾಮಿ. ಈ ಒಂದು ಕಲ್ಲು ಏನಿದೆ ಇದಕ್ಕೆ ಅಂದಿನ ಕಾಲದಲ್ಲಿ ತುಂಬ ಶಕ್ತಿ ಇತ್ತು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ, ಇಂದೂ ಕೂಡ ಹೇಳ್ತಾ. ಅದೇ ರೀತಿ ಈ ದೇವಸ್ಥಾನದ ಮುಂದ್ಗಡೆ ಏನಿದೆ ಈ ಕಲ್ಲು, ಅಂದಿನ ಕಾಲದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಕಂಡುಬಂದರೂ ಕೂಡ ಒಬ್ಬ ವ್ಯಕ್ತಿಯಲ್ಲಿ ಅದನ್ನು ಆ ವ್ಯಕ್ತಿಯಿಂದ ಆ ಸಮಸ್ಯೆನ ದೂರ್ಪಡಿಸ್ತಾ ಇತ್ತು ಅಂತ ಬಿಟ್ಟು ಹೇಳ್ತಾರೆ ನಮ್ಮ ಹಿರೀಕರು. ಅದೇ ರೀತಿ ಇದರ ಒಂದು ಉಲ್ಲೇಖಗಳು ಸಹ ಪುಸ್ತಕದಲ್ಲಿ ಬರವಣಿಗೆ ರೂಪದಲ್ಲಿದೆ, ತಾಳೆಗರಿಯಲ್ಲಿದೆ ಅಂತಲೂ ಹೇಳ್ತಾರೆ. ಪ್ರತಿಯೊಂದು ಕೂಡ ಬರವಣಿಗೆ ರೂಪದಲ್ಲಿ ಎಲ್ಲ ಕೂಡ ನಮ್ಮ ಇತಿಹಾಸ ಏನಿದೆ ನಮ್ಮ ಪೂರ್ವಜರು ಎಲ್ಲದನ್ನೂ ಕೂಡ ಬರೆದಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಪ್ರತಿಯೊಂದು ಕೂಡ ಬರವಣಿಗೆ ರೂಪದಲ್ಲಿದೆ. ಅದಕ್ಕೋಸ್ಕರನೇ ಇವತ್ತು ಈ ಒಂದು ಪೂಜೆನ ನಡೆಸ್ತಾ ಇದ್ದಾರೆ. ವಿಶೇಷವಾದಂತಹ ಪೂಜೆನ ನಮ್ಮ ಈ ಮುಗುಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ನಡೆಸ್ತಾ ಇದ್ದಾರೆ. ನಮ್ಮ ಊರಿನ ಏನು ಕಲಿಯುಗದ ಬ್ರಹ್ಮ ಅಂತೇಳಿ ಕರಿತೀವಿ ನಾವು, ಶ್ರೀ ವೀರಾಂಜನೇಯ ಸ್ವಾಮಿ ಇವರ ಒಂದು ಅಪ್ಪಣೆ ಮೇರೆಗೆ ಈ ಒಂದು ಪೂಜಾ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ವಿಶೇಷವಾದಂತಹ ಪೂಜೆ ಕಾರ್ಯಕ್ರಮನ ಅಪ್ಪಣೆ ಮೇರೆಗೆ ಇಟ್ಕೊಂಡಿದ್ದು.
ಶ್ರೀ ವೀರಾಂಜನೇಯ ಸ್ವಾಮಿ ಏನು ಒಂದು ಅಪ್ಪಣೆಯನ್ನು ಸೂಚಿಸಿರುತ್ತೆ, ಅದರ ಮೇರೆಗೆ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ಸಕಲ ಅಲ್ಲಿದ್ದಂತಹ ಭಕ್ತಾದಿಗಳು ಹಾಗೂ ಪೂಜಾರರು ಏನಿರ್ತಾರೆ ಅವರು ಆ ಕಾರ್ಯಕ್ರಮ ಪೂಜೆನ ತುಂಬ ಸುಗಮವಾಗಿ ನಡೆಸ್ತಾ ಇರ್ತಾರೆ. ಅದೇ ರೀತಿ ಸ್ವಾಮಿ ಅಂದರೆ ಶ್ರೀ ವೀರಾಂಜನೇಯ ಸ್ವಾಮಿ ಏನು ಗುರುತು ಮಾಡಿ ತೋರಿಸ್ತಾ ಇರುತ್ತೆ, ಆ ಜಾಗದಲ್ಲಿ ಸಹ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿ ದವಸ ಧಾನ್ಯಗಳನ್ನ ಆ ಜಾಗದಲ್ಲಿ ಹಾಕಿ ಮಣ್ಣನ್ನು ಮುಚ್ಚೋದಾಗಿರ್ಬೋದು, ಕಾಯಿಗಳನ್ನ ಪೂಜೆ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೆಲಸಗಳನ್ನ ತುಂಬ ಅಚ್ಚುಕಟ್ಟಾಗಿ ಒಂದು ನೀತಿ ನಿಯಮಗಳ ಮೂಲಕನೇ ಇವತ್ತು ಇದರ ಸುತ್ತ ಏನು ಚಿಕ್ಕ ಗುಂಡಿಗಳನ್ನ ತೆಗೆಯಲಾಗಿದೆ, ಅದರಲ್ಲಿ ಅರಿಶಿನ ಕುಂಕುಮ ಆಗಿರ್ಬೋದು, ದವಸ ಧಾನ್ಯಗಳು ಹಾಗೂ ಅದಕ್ಕೆ ಏನು ಯೋಗ್ಯವಾಗಿ ಬೇಕಾಗಿರುವಂತಹ ಪ್ರತಿಯೊಂದು ಸಾಮಗ್ರಿಗಳು, ಪೂಜಾ ಸಾಮಗ್ರಿಗಳಾಗಿರ್ಬೋದು, ಎಲ್ಲವನ್ನೂ ಸಹ ಸಿದ್ಧವಾಗಿಸಿಕೊಂಡು ಅದಕ್ಕೆ ಹಾಕಿ ಸಕಲ ಗ್ರಾಮಸ್ಥರು ಹಾಗೂ ಒಂದು ಪೂಜೆಯ ಮೇರೆಗೆ ಅದನ್ನು ಮುಚ್ಚಿರ್ತೇವೆ. ಈ ದಿವಸ ಏನು ಈ ಒಂದು ಪೂಜೆ ನಡೀತಾ ಇರುತ್ತೆ, ಈ ಒಂದು ಪೂಜೆಯ ಮುಖ್ಯ ಅಧ್ಯಕ್ಷತೆಯನ್ನು ನಮ್ಮ ವೀರಾಂಜನೇಯ ಸ್ವಾಮಿಯವರು ವಹಿಸಿರ್ತಾರೆ. ಯಾಕೆಂದರೆ ಇವರ ಒಂದು ಅನುಮತಿ ಮೇರೆಗೇ ಈ ಒಂದು ಪೂಜೆಯನ್ನು ನಡೆಸಲಾಗುತ್ತಿರುತ್ತೆ. ಅದೇ ರೀತಿ ಈ ನಮ್ಮ ಶ್ರೀ ವೀರಾಂಜನೇಯ ಸ್ವಾಮಿ ಏನೋ ಒಂದು ಅಪ್ಪಣೆಗಳನ್ನ ನೀಡ್ತಾ ಇರುತ್ತೆ ಮತ್ತು ಸೂಚನೆ ಸಲಹೆಗಳನ್ನ ಏನು ನೀಡ್ತಾ ಇರುತ್ತೆ, ಅದ್ರ ಮುಖಾಂತರನೇ ಕೂಡ ಈ ಒಂದು ಪೂಜೆ ಕಾರ್ಯಕ್ರಮಗಳನ್ನ ತುಂಬ ಸುಗಮವಾಗಿ ನಡೆಸ್ತಾ ಇರ್ತಾರೆ. ನಮ್ಮ ಮುಗುಳಿ ಗ್ರಾಮದಲ್ಲಿ ಯಾವುದೇ ಒಂದು ರೀತಿಯ ಶುಭ ಸಮಾರಂಭಗಳಾಗಿರಲಿ, ಯಾವುದೇ ಒಂದು ದೇವತಾ ಕಾರ್ಯಗಳಾಗಿರಲಿ, ಶ್ರೀ ವೀರಾಂಜನೇಯ ಸ್ವಾಮಿಯ ಅಪ್ಪಣೆಗಳ ಮೇರೆಗೆ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ನಾವು ನಡೆಸ್ತಾ ಇರ್ತೇವೆ. ಈ ಒಂದು ದೃಶ್ಯಾವಳಿ ಏನಿದೆ, ಈ ಒಂದು ಕಲ್ಲೇನಿದೆ, ಈ ಒಂದು ಬರವಣಿಗೆ ರೂಪದಲ್ಲಿರುವಂತಹ ಈ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಇರುವಂತಹ ಈ ಕಲ್ಲಿಗೆ ಶಕ್ತಿಯನ್ನು ಬರ್ಸೋದಕ್ಕೋಸ್ಕರ ನಾವು ಬಳಸ್ತಾ ಇರೋಂಥ ಸಾಮಗ್ರಿಗಳು ಕಲ್ಲಿನ ಅಡಿಯಲ್ಲಿ ಹಾಕಿಬಿಟ್ಟು ಅದನ್ನು ಶ್ರೀ ವೀರಾಂಜನೇಯ ಸ್ವಾಮಿ ಅವರ ಅಪ್ಪಣೆ ಮೇರೆಗೆ ಪ್ರತಿಯೊಂದನ್ನು ಸಹ ಏನು ಅಪ್ಪಣೆಯನ್ನು ಸೂಚಿಸಿರುತ್ತೆ ಅದರಂತೆ ಸಹ ಈ ಕೆಲಸ ಕಾರ್ಯಗಳನ್ನ ಇಂದು ಮಾಡ್ತಾ ಇದ್ದೇವೆ. ಅದೇ ರೀತಿ ಶಾಂತಣ್ಣ ಅವರು ಕೂಡ ಅದನ್ನು ಕಲ್ಲಿನಡಿಯಲ್ಲಿ ಹಾಕಿಬಿಟ್ಟು ಅದರ ಮೇಲೆ ಮಣ್ಣನ್ನು ಮೂರು ಇಡೀ ಮಣ್ಣನ್ನು ಹಾಕಿ ಅದನ್ನು ಮುಚ್ಚಿರ್ತಾರೆ. ಶ್ರೀ ವೀರಾಂಜನೇಯ ಸ್ವಾಮಿಯನ್ನು ಸಹ ಕಲ್ಲಿನ ಬಳಿಯಲ್ಲಿಯೇ ಇಟ್ಟುಕೊಂಡು ಈ ಒಂದು ಅಭಿಷೇಕಗಳನ್ನ ಮಾಡ್ತಾ ಇದ್ದಾರೆ. ಶಾಸ್ತ್ರಬದ್ಧವಾಗಿ ಈ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ ಇವತ್ತು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಅಲ್ಲಿರುವಂತಹ ಭಕ್ತಾದಿಗಳು. ಪ್ರತಿಯೊಂದು ರೀತಿಯ ಒಂದು ಅಭಿಷೇಕ ಆಗಿರ್ಬೋದು, ಒಂದು ಪೂಜೆಗಳನ್ನ ನೆರವೇರಿಸಿದ ಮೇಲೆ ಕೊನೆಯ ಕ್ಷಣದಲ್ಲಿ ಈ ಒಂದು ಅಂತಿಮವಾಗಿ ಈ ಒಂದು ಏನು ನಮ್ಮ ದೇವಸ್ಥಾನದ ಮುಂದ್ಗಡೆ ಕಲ್ಲಿದೆ, ಈ ಬರವಣಿಗೆಯ ರೂಪದಲ್ಲಿರುವಂತಹ ಕಲ್ಲಿಗೆ ಅಂತಿಮವಾಗಿ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ದೇವಸ್ಥಾನದ ಅರ್ಚಕರಾದಂತಹ ಶಾಂತಣ್ಣ ಅವರು.